ಬಸವಣ್ಣನವರನ್ನ ಮಾತಿನಲ್ಲಿ ತೋರಿಸಿದವರು ಸಾಸಿರ ಸಾಸಿರ ಮಂದಿ ನೋಡ. ಬಸವಣ್ಣನವರನ್ನು ಭಾಷಣದಲ್ಲಿ ತೋರಿಸಿದವರು ನೂರಾರು ಮಂದಿ ನೋಡ. ಬಸವಣ್ಣನವರನ್ನು ಮೆರವಣಿಗೆ ಮಾಡಿ ತೋರಿಸಿದವರು ಹಲವಾರು ಮಂದಿ ನೋಡ. ಬಸವಣ್ಣನವರನ್ನು ನಡೆ ನುಡಿ ಗತಿ ಮತಿ ಭಾವ ಉಸಿರಿನಲ್ಲಿ ತುಂಬಿಕೊಂಡವರು ನೀವೊಬ್ಬರೇ ನೋಡ, ಶಿವಗುರು ಶ್ರೀ ಶಿವಕುಮಾರ ಪ್ರಭುವೆ. ಬಸವಾದಿ ಪ್ರಮಥರನ್ನ, ಸಿದ್ಧಗಂಗಾ ಗುರು ಪರಂಪರೆಯನ್ನ ಭಕ್ತಿಯಿಂದ ಸ್ಮರಿಸಿಕೊಳ್ಳುತ್ತಾ, ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗ ಲಿಂಗ ಚೇತನವನ್ನು ನೆನೆದು, ಈ ಪವಿತ್ರ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಸುತ್ತೂರು ವೀರ ಸಿಂಹಾಸನ ಸಂಸ್ಥಾನ ಮಠದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಲ್ಲಿ ಶರಣು ಸಮರ್ಪಿಸಿ, ದಿವ್ಯ ಉಪಸ್ಥಿತಿಯನ್ನು ವಹಿಸಿರುವಂಥ ಜೈನ ಮಠ ಶ್ರವಣಬೆಳಗೊಳದ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳವರಲ್ಲಿ ಶರಣು ಸಮರ್ಪಿಸಿ, ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ಶರಣು ಸಮರ್ಪಿಸಿ, ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿದಂತಹ ಕರ್ನಾಟಕ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಥಾವರ್ ಚಂದ್ ಗೆಹ್ಲೋಟ್ರವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮೇಘಾಲಯ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಾಗಿರುವಂತಹ ಸನ್ಮಾನ್ಯ CH Vijay Shankar ಅವರೇ, ಸಿದ್ಧಗಂಗಾ ಶ್ರೀ ಪ್ರಶಸ್ತಿಯನ್ನ ಸ್ವೀಕರಿಸುತ್ತಿರುವಂತಹ ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪನವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿ ಸೋಮಣ್ಣನವರೇ, ಜೊತೆಗೆ ನಮ್ಮ ಎರಡೂ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ GB ಜ್ಯೋತಿ ಗಣೇಶ್ರವರೇ ಹಾಗೂ ಬಿ ಸುರೇಶ್ ಗೌಡ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸದ್ಭಕ್ತ ಸಂಕುಲವೇ, ಮಾತೆಯರೇ ಹಾಗೂ ಮಕ್ಕಳೇ, ಸಿದ್ಧಗಂಗಾ ಗುರು ಪರಂಪರೆಯ ಚೈತನ್ಯಾತ್ಮಕ ಶಕ್ತಿ ಅದು ಅವಿಚ್ಛಿನ್ನವಾದುದು. ಈ ಪರಂಪರೆಯನ್ನು ಒಂದು ಶಕ್ತಿಯ ಪ್ರವಹಿಸುವಿಕೆಯಾಗಿ ನಾವು ಗ್ರಹಿಸಬೇಕಾಗುತ್ತೆ. ಗೋಸಲ ಸಿದ್ದೇಶ್ವರರಿಂದ ಪ್ರಾರಂಭವಾದ ಈ ಚೈತನ್ಯಾತ್ಮಕ ಶಕ್ತಿ ಹಲವಾರು ಗುರುಗಳ ಮೂಲಕ ಪ್ರವಹಿಸಿ ಉದ್ದಾನ ಶಿವಯೋಗಿಗಳ ಕರಕಮಲ ಸಂಜಾತರಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಹೆಸರಿನಲ್ಲಿ ಇಡೀ ಲೋಕಕ್ಕೆ ಬೆಳಕಾಯಿತು. ಅಸಂಖ್ಯಾತ ವಿದ್ಯಾರ್ಥಿಗಳು, ದೀನರು, ದಲಿತರು, ದುಃಖಿಗಳು ಈ ನೆಲದಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಂಡರು. ನಾವೆಲ್ಲರೂ ಈ ಬೆಳಕಿನ ಫಲಾನುಭವಿಗಳೇ ಎಂದು ಭಾವಿಸಬೇಕಾಗುತ್ತೆ.
ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ನಭಾರೋ ಮೇದಿನಿ ಗುರ್ವಿ ಭಾರೋ ನೈವ ಹಿಮಾಲಯ ಋಣಭಾರೋ ಮಹಾಭಾರೋ ವರ್ಧತೆ ಪ್ರತ್ಯಹಂ ಕಿಲ ಅಂತಕ್ಕಂಥ ಮಾತನ್ನ. ನಾವೆಲ್ಲ ಭೂಮಿಯು ಭಾರವಾದಂಥ ವಸ್ತು ಎಂದು ತಿಳಿದುಕೊಂಡಿದ್ದೇವೆ, ಆದರೆ ಭೂಮಿ ಭಾರವಾಗಿರುವಂಥ ವಸ್ತು ಅಲ್ಲ. ಹಿಮಾಲಯ ಭಾರವಾಗಿರುವಂಥ ವಸ್ತು ಎಂದು ತಿಳಿದುಕೊಂಡಿದ್ದೇವೆ, ಅದು ಭಾರವಾದಂಥ ವಸ್ತು ಅಲ್ಲ. ಈ ಎರಡು ಭಾರಗಳಿಗಿಂತಲೂ ಮತ್ತೊಂದು ಅತಿ ಭಾರವಾದಂಥ ವಸ್ತುಗಳುಂಟು, ಅದೇ ಋಣಭಾರ ಅಂತಕ್ಕಂಥದ್ದು. ನಮ್ಮ ಮೇಲೆ ಜೀವ ಕೊಟ್ಟಂತಹ ತಂದೆ ತಾಯಿಗಳ ಋಣ ಒಂದು ಕಡೆ ಇದ್ದರೆ, ನಮಗೆ ಜೀವನಕ್ಕೆ ಬೆಳಕಾದಂತಹ ಗುರುವಿನ ಋಣಭಾರ ಇನ್ನೊಂದು ಕಡೆ ಇರುತ್ತದೆ. ಈ ಋಣಭಾರಗಳನ್ನು ನಾವು ತೀರಿಸಲು ಸಾಧ್ಯವೇ ಇಲ್ಲ. ಆದರೆ ಒಂದಿಷ್ಟು ಭಾರವನ್ನು ಹಗುರ ಮಾಡಿಕೊಳ್ಳುವಂತಹ ಪ್ರಕ್ರಿಯೆಯಲ್ಲಿ ನಾವು ತೊಡಗಬಹುದು. ಹೇಗೆಂದರೆ, ಸಿದ್ದಯ್ಯ ಪುರಾಣಿಕರು ಹೇಳುವಂತೆ ಶರಣರಿಗೆ, ದಾಸರಿಗೆ, ಸಿದ್ಧರಿಗೆ, ಶುದ್ಧರಿಗೆ ಶಿರಬಾಗಿ ಅವರನ್ನ ಸಂಸ್ಮರಿಸು ಮರಳು ಸಿದ್ಧ ಅಂತಕ್ಕಂಥ ಮಾತಿನ ಮೂಲಕ ಮಹಾತ್ಮರ ಸ್ಮರಣೆಯಿಂದ ನಮ್ಮ ಜೀವನ ಸಾರ್ಥಕವಾಗುತ್ತದೆ. ಈ ದಿನ ನಾವೆಲ್ಲರೂ ಪರಮ ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ 6ನೇ ಪುಣ್ಯ ಸಂಸ್ಮರಣೋತ್ಸವದ ಪವಿತ್ರ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಪೂಜ್ಯರು ಲಕ್ಷಾಂತರ ಭಕ್ತಾದಿಗಳ, ಅಸಂಖ್ಯಾತ ವಿದ್ಯಾರ್ಥಿಗಳ ಉಸಿರು ಉಸಿರಿನಲ್ಲಿ ಬೆರೆತು ಹೋಗಿದ್ದಾರೆ. ಪೂಜ್ಯರ ಶಿವ ಬದುಕನ್ನು ಕುರಿತು ಆಲೋಚಿಸಿದರೆ ನಮಗನಿಸುವುದು, ಅವರು ದೇಹ ಧರಿಸಿದ್ದಾಗ ಅವರ ಪ್ರಭೆ ಎಷ್ಟು ಪ್ರಖರವಾಗಿತ್ತೋ ಅದಕ್ಕಿಂತಲೂ ಅವರು ಮಹಾಲಿಂಗದೊಳಗಾದ ನಂತರವೂ ಅವರ ಬದುಕು ಚಿಂತನೆಗಳು ನಮ್ಮ ಬದುಕನ್ನ ನೂರ್ಮಡಿಯಾಗಿ ಪ್ರಭಾವಿಸುತ್ತಿವೆ ಎಂದು ಹೇಳುವುದರಲ್ಲಿ ತಪ್ಪಾಗಲಾರದು ಅಂತ ನನ್ನ ಭಾವನೆ. ಇಂದಿಗೂ ಕೂಡ ಅವರ ದಿವ್ಯ ವ್ಯಕ್ತಿತ್ವ ಪ್ರತಿ ಕ್ಷಣ ಪ್ರತಿದಿನ ಇಮ್ಮಡಿಯಾಗಿ ಪ್ರಖರವಾಗಿ ಬೆಳಗುತ್ತಿದೆ. ಒಂದು ಕಡೆ ಶರಣರ ವಾಣಿ ಇದೆ, ನಿಜವನರಿತ ನಿಶ್ಚಿಂತನೆ, ಮರಣವ ಗೆಲಿದ ಮಹಾಂತನೆ, ಘನವ ಕಂಡ ಮಹಿಮನೆ, ಪರಮನೊಳಗೊಂಡ ಪರಿಣಾಮಿಯೇ ಎಂಬುವಂತಹ ವಚನದಲ್ಲಿ ನಾವು ಪರಮ ಪೂಜ್ಯರನ್ನೇ ಕಾಣಬಹುದು. ಬಯಲಲ್ಲಿ ಅಡಗಿದಂತಹ ಭಗವಂತನೇ, ಗುಹೇಶ್ವರ ಲಿಂಗದಲ್ಲಿ ನಿರಾಳವನೊಳಗೊಂಡ ಸಹಜನೆ ಎನ್ನುವ ಶರಣರ ವಚನ ಪರಮ ಪೂಜ್ಯರನ್ನೇ ಕುರಿತು ಹೇಳುವಂತಿದೆ ಎನ್ನಿಸುತ್ತದೆ. ಅಷ್ಟರ ಮಟ್ಟಿಗೆ ಪರಮ ಪೂಜ್ಯರ ಬದುಕು ಬಸವಾದಿ ಶಿವಶರಣರು ಪ್ರಭಾವಿಸಿರುವುದನ್ನು ನಾವು ಕಾಣಬಹುದು. ಒಮ್ಮೆ ಸಂದರ್ಶನದಲ್ಲಿ ನಮ್ಮ ಪೂಜ್ಯರು ಹೇಳಿರುವಂತಹ ಮಾತು ಈ ಸಂದರ್ಭದಲ್ಲಿ ನನಗೆ ನೆನಪು ಬರುತ್ತೆ. ಅವರು ಒಂದ್ ಕಡೆ ಹೇಳ್ತಾರೆ, ನಾವು ಬಸವಾದಿ ಶರಣರ ಬದುಕಿನ ಚಿಂತನೆಗಳನ್ನು ಅಧ್ಯಯನ ಮಾಡಲು ಪ್ರಾರಂಭಿಸಿದ ಮೇಲೆ ನಮ್ಮ ದೃಷ್ಟಿಕೋನ ಬದಲಾಯಿತು, ಬದುಕನ್ನು ಸಮಾಜವನ್ನು ಕುರಿತ ಚಿಂತನೆಗಳು ಬದಲಾದವು. ಅದು ಶ್ರೀಮಠದ ಸೇವಾಮುಖಗಳಲ್ಲಿ ಒಂದು ನಿರ್ದಿಷ್ಟತೆಯನ್ನು, ಪರಿಪೂರ್ಣತೆಯನ್ನು ಕಾಣಲು ಸಾಧ್ಯವಾಗಿತ್ತು ಅಂತ ಪೂಜ್ಯರೇ ಒಂದು ಸಂದರ್ಶನದಲ್ಲಿ ನುಡಿದಂತಹ ಮಾತುಗಳು ಈ ಸಂದರ್ಭದಲ್ಲಿ ನಮ್ಮನ್ನ ಸದಾ ಸ್ಮರಿಸುವಂತೆ ಮಾಡುತ್ತಿದೆ. ಆದ್ದರಿಂದಲೇ ಶರಣರ ಕಾಯಕ, ದಾಸೋಹ ತತ್ವಗಳು, ಲಿಂಗನಿಷ್ಠೆ, ಮಾನವ ಪ್ರೇಮ, ದಯೆ, ಕರುಣೆ, ಸಕಲ ಜೀವಿಗಳಿಗೆ ಲೇಸನ್ನೇ ಬಯಸುವ ಗುಣ ಮುಂತಾದ ಅವರ ಬದುಕಿನ ಮೂಲ ಮಂತ್ರಗಳಾಗಿದ್ದವು. ಅವರದು ನುಡಿಯೊಳಗಾಗಿ ನಡೆದು ಲಿಂಗ ಮೆಚ್ಚಿ ಅಹುದಹುದೆಂದ ಬದುಕು. ಸಾವಿರಾರು ಜನರ ಮಧ್ಯದಲ್ಲಿರುವಾಗಲೇ ಆಗಲಿ, ಒಬ್ಬರೇ ಇರುವಾಗಲೇ ಆಗಲಿ ಅವರ ನಡೆ ನುಡಿ ಭಾವಗಳು ಒಂದೇ ರೀತಿಯಲ್ಲಿ ಇರುತ್ತಿದ್ದವು. ಆ ರೀತಿಯಾಗಿ ಅವರದು ನುಡಿ ನಡೆಗಳ ಒಂದಾದಂತಹ ಬದುಕಾಗಿತ್ತು. ವಚನದಲ್ಲಿ ನಾಮಾಮೃತವ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕೂಡಲ ಸಂಗಮದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ ಎಂದು ಬಸವಣ್ಣನವರು ಪ್ರಾರ್ಥಿಸಿದಂತೆ ಪೂಜ್ಯರು ತಮ್ಮ ವಚನದಲ್ಲಿ ಶರಣರ ನಾಮಾಮೃತವನ್ನ, ಬಸವಣ್ಣನವರ ಮೂರುತಿಯನ್ನ, ಪುರಾತನರ ಕೀರುತಿಯನ್ನು, ತಮ್ಮನ್ನಾಶ್ರಯಿಸಿದ ಮಕ್ಕಳನ್ನು ಕುರಿತ ವಿಚಾರಗಳನ್ನು ತುಂಬಿಕೊಂಡಿದ್ದರು. ಅವರ ದೃಷ್ಟಿಯೆಲ್ಲವೂ ಲೋಕದ ಒಳಿತನ್ನೇ ಕಾಣುತ್ತಿತ್ತು. ಅವರ ಸರ್ವೇಂದ್ರಿಯಗಳು ಶಿವನಿಗೆ ಮೀಸಲಾಗಿ ಅಂತಿಮವಾಗಿ ಅವರೇ ಶಿವರಾದರು. 111 ವರ್ಷಗಳ ತಮ್ಮ ಸುದೀರ್ಘ ಬದುಕಿನ 90 ವರ್ಷಗಳನ್ನು ಶ್ರೀಮಠದ ಸೇವೆಯಲ್ಲೇ ಸೇವಿಸಿದರು. ನಿಮ್ಮವರು ನಡೆದ ಹಾದಿ ಭಯ ಕಾಣಿರೋ ಎನ್ನುವ ಶರಣರ ಮಾತಿನಂತೆ ಪೂಜ್ಯರು ಮಾಡಿದ ಕಾಯ ಕಷ್ಟವಿಲ್ಲ, ಅನುಭವಿಸಿದ ಸಂಕಟವಿಲ್ಲ, ಜಗವೆಲ್ಲ ನಗುತ್ತಿರಲಿ, ಜಗದಳಲು ನನಗಿರಲಿ ಎಂದು ಎಲ್ಲವನ್ನ ಸೈರಿಸಿಕೊಂಡರು. ಬಂದ ಕಷ್ಟ ಸುಖ ಮಾನ ಅಪಮಾನಗಳನ್ನೆಲ್ಲ ಶಿವನ ಪ್ರಸಾದವೆಂದೇ ಸ್ವೀಕರಿಸಿದರು. ಬಸವಣ್ಣನವರು ಅಂದು ಕಟ್ಟಿದ ಕಲ್ಯಾಣವನ್ನು ನಾವು ನೋಡಲು ಸಾಧ್ಯವಾಗಲಿಲ್ಲ. ಆದರೆ ಬಸವ ತತ್ವಗಳ ಆಧಾರದ ಮೇಲೆ ಪೂಜ್ಯರು ಕಟ್ಟಿದ ಈ ಸಿದ್ಧಗಂಗಾ ಕಲ್ಯಾಣವನ್ನು ನಮ್ಮ ಕಣ್ಮುಂದೆ ಜೀವಂತವ ನಿದರ್ಶನವಾಗಿ ನಾವೆಲ್ಲ ನೋಡುತ್ತಿದ್ದೇವೆ. ಪೂಜ್ಯರು ಕಟ್ಟಿದ ಕಲ್ಯಾಣಕ್ಕೆ ತಮ್ಮ ಬದುಕನ್ನೇ ಮುಡುಪಾಗಿಟ್ಟು ಈ ಪವಿತ್ರ ಕ್ಷೇತ್ರ ಶಾಶ್ವತವಾಗಿ ಕಲ್ಯಾಣವನ್ನು ಉಂಟು ಮಾಡಲಿ ಎಂದು ನಮ್ಮೆಲ್ಲರ ಆರಾಧ್ಯ ದೇವರಾದ ಈಗಿನ ಪೂಜ್ಯ ಗುರುದೇವರನ್ನ ಕರುಣಿಸಿದ್ದಾರೆ. ನಾವೆಲ್ಲರೂ ಈಗ ಅವರ ಶ್ರೀರಕ್ಷೆಯಲ್ಲಿದ್ದೇವೆ. ಉದ್ದಾನ ಶಿವಯೋಗಿಗಳವರನ್ನ, ಪರಮ ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳನ್ನ ನಾವು ಈ ಇರುವರು ಪೂಜ್ಯರನ್ನ ನಾವು ಈಗಿನ ಪೂಜ್ಯ ಗುರುದೇವರಲ್ಲೇ ಕಾಣುತ್ತಿದ್ದೇವೆ. ಇಂದು ಸಿದ್ಧಗಂಗಾ ಶ್ರೀ ಪ್ರಶಸ್ತಿಯನ್ನ ಸ್ವೀಕರಿಸುತ್ತಿರುವಂತಹ ನಮ್ಮ ಮಠದ ಸದ್ಭಕ್ತರು, ನಾಡೋಜ ಶರಣ ಸಾಹಿತ್ಯದ ಮೇರು ಪರ್ವತವಾಗಿರುವಂತಹ ಗೋರು ಚನ್ನಬಸಪ್ಪನವರು ಬರೆದಂತಹ ಸಾಲುಗಳು ನನ್ನ ಮುಂದೆ ಬರುತ್ತಾ ಇದೆ. ಆ ಸಾಲುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಅತ್ತ ಹೆತ್ತ ತಾಯಿ ಯಾರೋ ಏನೋ ನಮಗೆ ತಿಳಿಯದು, ಇತ್ತಲಂತೂ ಹೆತ್ತ ತಾಯಿ ಪೂಜ್ಯ ಸಿದ್ಧಗಂಗಾ ಶ್ರೀಗಳು. ಅಲ್ಲಿ ಈ ಮಕ್ಕಳನ್ನು ಯಾವ ತೊಟ್ಟಿಲಲ್ಲಿಟ್ಟು ತೂಗಿದರೋ ತಿಳಿಯದು, ಇಲ್ಲಿ ಮಾತ್ರ ಈ ಮಕ್ಕಳಿಗೆ ಸಿದ್ಧಗಂಗಾ ಕ್ಷೇತ್ರವೇ ತೊಟ್ಟಿಲು. ಅತ್ತ ಹೆತ್ತ ತಾಯಿ ಯಾವ ತುತ್ತು ಉಣಿಸಿದರೋ ತಿಳಿಯದು, ಇತ್ತ ಮಾತ್ರ ಪೂಜ್ಯರು ಬದುಕಿನ ತುತ್ತನ್ನೇ ಉಣಿಸಿದ್ದಾರೆ. ಅಲ್ಲಿ ಮಕ್ಕಳನ್ನು ಹೇಗೆ ನೋಡಿಕೊಂಡರೋ ತಿಳಿಯದು, ಇಲ್ಲಿ ಮಾತ್ರ ಪೂಜ್ಯರು ಕಾರುಣ್ಯದ ರಕ್ಷೆ ಒದಗಿಸಿದ್ದಾರೆ. ಅತ್ತ ಮಕ್ಕಳು ಹೆತ್ತವರಿಗೆ ಭಾರವಾಗಿರಲು ಸಾಕು, ಇತ್ತ ಸಾವಿರ ಸಾವಿರ ಮಕ್ಕಳಿದ್ದರೂ ಪೂಜ್ಯರಿಗೆ ಬೇಕು. ಅತ್ತ ಹೆತ್ತವರಿಗೆ ಬಾಳೆಲ್ಲ ಸಾಕಾಗಿ ಜೀವಿಸುವುದೇ ಶಿಕ್ಷೆ, ಇತ್ತ ಮಕ್ಕಳ ಬಾಳಿಗೊಂದು ಬೆಳಕು ತೋರಿದ ಜೀವರಕ್ಷೆ ಅದುವೇ ನಮ್ಮ ಸಿದ್ಧಗಂಗಾ ಶ್ರೀಗಳು. ಇಂತಹ ಮಹಾಶಿವಯೋಗಿಗಳ ಬದುಕನ್ನು ಬಹಳ ಹತ್ತಿರದಿಂದ ಕಂಡ ಅವರ ಕಾಲಘಟ್ಟದಲ್ಲಿದ್ದ ನಾವೆಲ್ಲರೂ ಧನ್ಯರಾಗಿದ್ದೇವೆ. ಅವರ ಶಿವಚೇತನವನ್ನು ಸದಾಕಾಲ ಸ್ಮರಿಸುತ್ತಾ ಅವರು ತೋರಿರುವ ಮಾರ್ಗದಲ್ಲಿ ನಾವೆಲ್ಲರೂ ಕಿಂಚಿತ್ತು ನಡೆಯುವಂತೆ ಅವರ ಆಶೀರ್ವಾದವನ್ನು ಬೇಡುತ್ತಾ, ಬಸವಣ್ಣನವರು ಒಂದು ಕಡೆ ವಚನದಲ್ಲಿ ಹೇಳುವ ಹಾಗೆ ಕೂಡಲ ಸಂಗಮ ದೇವ ತನಗೆಂದು ಬೇಕೆಂದು ಎತ್ತಿಕೊಂಡ ಎನ್ನುವಂತೆ ಅವರ ಭೌತ ಶರೀರವನ್ನಷ್ಟೇ ಕೂಡಲ ಸಂಗಮ ಎತ್ತಿಕೊಂಡಿರುವುದು. ಅವರ ತತ್ವ ವಿಚಾರಧಾರೆಗಳು ನಮ್ಮ ಅಂತರಂಗದಲ್ಲಿ ಶ್ರೀಮಠದಲ್ಲಿ ಸದಾಕಾಲ ಇರುತ್ತೆ ಅಂತಕ್ಕಂಥ ನನ್ನ ಎರಡು ಮಾತುಗಳನ್ನು ಪೂಜ್ಯರ ಪಾದಾರವಿಂದಗಳಿಗೆ ಸಮರ್ಪಿಸಿ ಎಲ್ಲರ ಅಂತರಾತ್ಮಕ್ಕೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.